ನಮಸ್ಕಾರ. YouTube ಚಾನೆಲ್ Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಓಕೆ, ನೋಡೋಣ ಇವತ್ತು ಯಾನ್ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ, ಏನು ಅಡ್ವೈಸ್ ಕೊಡಬೇಕು ಅಂತಿದ್ದಾರೆ ನೋಡೋಣ. ಓಕೆ ಬಾಬಾ, ಇದೆಲ್ಲರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ, ಇದು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ. ಸೊ ಯಾರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ಕನ್ಸಿಡರ್ ಮಾಡಿ, ಓಕೆನಾ? Okay, Baba, God, goddess. Four of Wands, beautiful energy. Okay, starting ಏನೇನೆ ಯಾರದೋ ಜೀವನದಲ್ಲಿ ಸಮ್ ಹೌಸ್ ವಾರ್ಮಿಂಗ್ ಸೆರೆಮನಿ ಅಂತ ಕೇಳಿಸ್ತಾ ಇದೆ, ಓಕೆನಾ? ಹೌಸ್ ವಾರ್ಮಿಂಗ್ ಸೆರೆಮನಿ ಸದ್ಯದಲ್ಲೇ, ಗೃಹ ಪ್ರವೇಶ, ಮನೆಯ ಗೃಹ ಪ್ರವೇಶ ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ, ಮನೆ ಗೃಹ ಪ್ರವೇಶ, ನೀವು ಹೆಣ್ಣು ತುಂಬಿಸ್ಕೋತಾ ಇದ್ದೀರಾ ಮನೆಗೆ, ಅದು ಹೇಳ್ತಾ ಇದ್ದಾರೆ. ಓಕೆ, ಮನೆಗೆ, ಓಕೆ, what else ಬಾಬಾ? ಹೊಸ ಮನೆ, ಏಸ್ ಆಫ್ ವಾನ್ಸ್. ಸೊ ಡೆಫಿನೆಟ್ಟಾಗಿ ಸದ್ಯದಲ್ಲೇ, ಓಕೆನಾ, ಸದ್ಯದಲ್ಲೇ ಯಾರ್ದು ಜೀವನದಲ್ಲಿ ನೀವು ಹೊಸ ಮನೆ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಹೊಸ ಮನೆ ಪರ್ಚೇಸ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಮದುವೆ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಹೊಸ ಅಂದರೆ ಹೆಣ್ಣು ತುಂಬಿಸ್ಕೊಳ್ತಿದ್ದೀರಾ ಅಂತ ಕೇಳಿಸ್ತಾ ಇದೆ. ಸೊ ನಾನು ಹೇಳಿದ್ನಲ್ಲ, ಇದು ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಯಾರಿಗೆ ಅನ್ವಯಿಸುತ್ತೆ ಅವ್ರು ಕನ್ಸಿಡರ್ ಮಾಡಿ, ಓಕೆ. ಆ್ಯಂಡ್ ಇದು ನೀವೇನು ಮಾಡ್ತಾಯಿದ್ದೀರಾ, ಈ ಮನೆ ಆಗಲಿ ಅಥವಾ ಮದುವೆ ಅಥವಾ ಒಂದು ಸೆಲೆಬ್ರೇಷನ್, ಹೌಸ್ ವಾರ್ಮಿಂಗ್ ಸೆರೆಮನಿ ಅಂತಲೂ ಕೇಳಿಸ್ತದೆ. ಅಂದರೆ ಮನೆ ಗೃಹ ಪ್ರವೇಶ ಅಥವಾ ಮನೆ ತುಂಬಿಸ್ಕೊಳ್ಳೋದು, ಎರಡೇ ವರ್ಡ್ ಕೇಳಿಸ್ತಾ ಇರೋದು. ಸೊ ಅದು ಖಂಡಿತ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? So what else Baba?
King of Cups. So emotionally ನೀವು ಇಷ್ಟು ದಿವಸ ನೀವು ತುಂಬ ಕಾಯ್ತಾ ಇದ್ರಿ ಅಂತ ಕಾಣ್ತಾ ಇದೆ. ಲೈಕ್ ನನ್ನ ಲೈಫಲ್ಲಿನೂ ನಾನೊಂದು ಮನೆ ಅನ್ನೋದು ಮಾಡ್ತೀನಾ ಅಥವಾ ಮದುವೆ ಅನ್ನೋದು ಆಗುತ್ತಾ ಅನ್ನೋ ಥರ. ಯಾಕೆಂದರೆ ಅದೆರಡೇ ಪದ ಕೇಳಿಸ್ತಾ ಇರೋದು ನನಗೆ, ಮನೆ ತುಂಬಿಸ್ಕೊಳ್ಳೋದು ಮತ್ತು ಮನೆ ಗೃಹ ಪ್ರವೇಶ ಅಂತ ವೆರಿ ಕ್ಲಿಯರಾಗಿ ಕೇಳಿಸ್ತಾ ಇದೆ. ಸೊ ಖಂಡಿತ ಆಗತ್ತೆ, ನಿಮಗೆ ತುಂಬ ಫುಲ್ ಮನಸ್ಸಿಗೆ ತುಂಬ ಸಮಾಧಾನಕರವಾಗಿ ತುಂಬ ಸಂತೋಷದಿಂದ ಇರ್ತೀರಾ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ನೋಡೋಣ ಇನ್ನೇನು ಹೇಳ್ತಾರೆ. ಓಕೆ, ನಿಮ್ಮ ಫ್ಯಾಮಿಲಿಲಿ ತುಂಬ ಖುಷಿ ಖಂಡಿತ ಹರಡುತ್ತೆ. ಆ್ಯಂಡ್ ಇದು ಈ ಸೆಲೆಬ್ರೇಟ್ ಸದ್ಯದಲ್ಲೇ ಸೆಲೆಬ್ರೇಟ್ ಮಾಡ್ತೀರಾ ಅಂತಲೂ ತೋರಿಸ್ತಾ ಇದ್ದಾರೆ ಮತ್ತೆ. ಓಕೆನಾ? ಖಂಡಿತ ಸೆಲೆಬ್ರೇಟ್ ಮಾಡೇ ಮಾಡ್ತೀರಾ ವಿತ್ your family ಅಂತ ತೋರಿಸ್ತಾ ಇದ್ದಾರೆ. Okay, okay, what else Baba ನೋಡೋಣ. ಸೊ ಇಷ್ಟು ದಿವಸ ನೀವೇನು ಸ್ಯಾಡ್ ಆಗಿಬಿಟ್ಟಿದ್ರಿ, ಲೈಕ್ ಆಗತ್ತಾ ನನ್ನ ಲೈಫಲ್ಲಿ ಚೇಂಜಸ್ ಬರುತ್ತಾ, ಒಂದು ಮನೆ ಅನ್ನೋದನ್ನು ಪರ್ಚೇಸ್ ಮಾಡೋ ಥರ ಆಗತ್ತಾ ನನ್ನ ಲೈಫಲ್ಲಿ, ಅಥವಾ ಮದುವೆ ಅನ್ನೋದಾಗುತ್ತಾ ಅಂತ ತುಂಬ ಇದೆರಡೇ ಪಾಯಿಂಟ್ ಬರ್ತಾ ಇರೋದು ಈ ರೀಡಿಂಗಲ್ಲಿ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ, ಖಂಡಿತ ಸ್ಯಾಡ್ ಆಗಬೇಡ, ಬೇಜಾರು ಮಾಡ್ಕೋಬೇಡ, ದೇವರೇ ನಿಂಗೊಂದು ಆಪರ್ಚುನಿಟಿ ಕೊಡ್ತಾ ಇದ್ದಾರೆ, ದೇವರು ನಿನಗೆ ಗೊತ್ತಿಲ್ಲದೇ ಮಾಡಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಖಂಡಿತ ಆಗತ್ತೆ, ದೇವ್ರ ಮೇಲೆ ನಂಬಿಕೆ ಇಡಿ ಅಷ್ಟೇ. ಎಂಪರರ್. ಓಕೆನಾ? ಸೊ ಓಕೆ, ಏನು ಹೇಳ್ತಾರೆ, ಇಷ್ಟು ಏಜ್ ಆಯಿತು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಇಷ್ಟು ಅಂದರೆ ಇಷ್ಟು ವರ್ಷ ಕೆಲಸ ಮಾಡಿನೂ ಒಂದು ಮನೆ ಅನ್ನೋದು ಮಾಡ್ಕೊಳಕ್ಕಾಗಲಿಲ್ಲ ಅಥವಾ ಮದುವೆ ಆಗಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಅದು ಎರಡೂ ಆಗುತ್ತೆ. ಸೊ ನೀವೇನು ಇಷ್ಟು ದಿವಸ ಏನು ಮಾಡ್ಕೊಂಡು ಬಂದಿದ್ದೀರಾ ಕೆಲಸ ನಿಮಗೆ ಗೊತ್ತಾಗುತ್ತೆ, ಗೊತ್ತಿರುತ್ತೆ. ಖಂಡಿತ ಮನೆ ಪರ್ಚೇಸ್ ಮಾಡೋದು ಇದೆ, ಅದೂ ಆಗುತ್ತೆ. ಅಥವಾ ನೀವು ಏಜ್ ಆಗೋಗ್ತಾ ಇದೆ, ಮದುವೆ ಆಗಿಲ್ಲ ಅಂತ ಯಾರು ಬೇಜಾರು ಮಾಡ್ಕೊಂಡಿದ್ರಿ, ಸೊ ಯಾರು ಬೇಜಾರು ಮಾಡ್ಕೊಂಡಿದ್ರಿ ಖಂಡಿತ ಅವ್ರಿಗೂ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಈ ಎಂಪರರ್ ಏನು ಇನ್ನೊಂದು ಸಲ ಇನ್ನೊಂದು ಕಾರ್ಡ್ ನೋಡೋಣ ಇರಿ. What's this emperor Baba? ನಿಮ್ಮ ಪೂರ್ವಜರು, ಓ ಮೈ ಗಾಡ್, ಓಕೆ, ನಿಮ್ಮ ಪೂರ್ವಜರು, ಓಕೆನಾ? ಎಂಪರರ್ ಬಂದಿದೆ ಪ್ಲಸ್ ನೈಟ್ ಆಫ್ ವಾಂಡ್ಸ್ ಬಂತು. ಯಾರು ಅಂತ ಕೇಳಿದ್ದಕ್ಕೆ ನಿಮ್ಮ ಪೂರ್ವಜರ ಆಶೀರ್ವಾದ ಆಗ್ತಾ ಇದೆ ನಿಮಗೆ ಅಂತ ಹೇಳ್ತಾ ಇದ್ದಾರಪ್ಪ, ಅರ್ಥ ಆಯ್ತಾ? ಸೊ ಅದಕ್ಕೆ ಇದು ಎರಡು ಹೇಳ್ತಾ ಇರೋದು, ವಾಂಡ್ಸ್, ವಾಂಡ್ಸ್ ಆ್ಯಂಡ್ ಎಂಪರರ್. ಖಂಡಿತ ಹೇಳ್ತೀನಿ, ಇದು ಸೆಲೆಬ್ರೇಷನ್ 100%, ಓಕೆನಾ? 100% ಸೆಲೆಬ್ರೇಷನ್ನು. ಸೊ ನೀವೇನು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಪೂರ್ವಜರ ಆಶೀರ್ವಾದ ಇದೆ, ನಿಮ್ಮ ಆ್ಯನ್ಸೆಸ್ಟರ್ಸ್ ಆಶೀರ್ವಾದ ಇದೆ, ನಿಮ್ಮ ಸ್ಪಿರಿಟ್ ಗೈಡ್ಸ್ ಆಶೀರ್ವಾದ ಇದೆ, ದೇವರು ದೇವತೆಗಳು ಕೂಡ ಆಶೀರ್ವಾದ ಮಾಡ್ತಾ ಇದ್ದಾರೆ 100%, ಓಕೆನಾ? ಸೊ ಇದು ನೀವೇನು ಮಾಡಿದ್ದೀರಾ ಸದ್ಯದಲ್ಲಿ ನಿಮ್ಮ ಪೂರ್ವಜರಿಗೋಸ್ಕರ, ಅಂದರೆ ಒಂದು ಮಹಾಲಯ ಅಮಾವಾಸ್ಯೆ ಕಳೀತಲ್ಲ, ಸೊ ಅವಾಗೇನಾದರೂ ನೀವು ಅವ್ರಿಗೆ ಏನು ಅನ್ನದಾನ ಆ ಥರ ಏನಾದ್ರು ಮಾಡಿದ್ರಾ, ಅವರ ಹೆಸರಲ್ಲಿ ಮಾಡಿದ್ರಿ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ಅವರ ಹೆಸರಲ್ಲಿ ನೀವೇನು ದಾನ ಧರ್ಮ ಮಾಡಿದ್ರಿ ಅಥವಾ ಒಂದು ಶ್ರಾದ್ದ ಅಥವಾ ಒಂದು ಪೂರ್ವಜರಿಗೋಸ್ಕರ ನೀವೇನು ಮಾಡಿದ್ರಿ ನಿಮಗೆ ಗೊತ್ತು, ಓಕೆ. ಅಮಾವಾಸ್ಯೆ ಅಂತಲೂ ಹೇಳ್ತಾ ಇದ್ದಾರೆ, ಮಹಾಲಯ ಅಮಾವಾಸ್ಯೆ ಅಂತ ಹೇಳ್ತಾ ಇದ್ದಾರೆ, ಅಮಾವಾಸ್ಯೆ ಅಂತಿದ್ದಾರೆ. ಸೊ ಅವಾಗ ಮಾಡಿದ್ದು ಅವ್ರಿಗೆ ತೃಪ್ತಿಯಾಗಿದೆ ಅಂತ ಹೇಳ್ತಾ ಇದ್ದಾರಪ್ಪ, ಸರಿನಾ? ಸೊ ತೃಪ್ತಿಯಾಗಿದೆಯಂತೆ ಖಂಡಿತ. ನೋಡಿ, ಫಾಸ್ಟ್ <laughs> ನೈಟ್ ಆಫ್ ವಾಂಡ್ಸ್ ಬಂದಿದೆ, ನಿಮಗೆ ಗೊತ್ತೇ ಆಗೋದಿಲ್ಲ, ಫಾಸ್ಟಾಗಿ ಎಲ್ಲ ರೆಡಿ ಮಾಡಿಕೊಡ್ತೀನಿ. ಇದು ಬಂದಿರೋದು ವಾಂಡ್ಸ್ ಕೆಳಗೆನೇ. ಸೊ ಹೊಸ ಆಪರ್ಚುನಿಟಿ ಹೊಸದಾಗಿ ಈ ಥರ ಖಂಡಿತ ಆಗತ್ತೆ. ಬ್ಲೆಸ್ ಮಾಡ್ತಾ ಇದ್ದಾರೆ ನಿಮಗೆ ನಿಮ್ಮ ಪೂರ್ವಜರು. ನೀವೇನು ಅವ್ರಿಗೋಸ್ಕರ ಎನಿ ಡಿಪಾರ್ಟೆಡ್ ಸೋಲ್, ಓಕೆನಾ? ನಿಮ್ಮ ಪೂರ್ವಜರು ಅಂತಂದರೆ ಇವಾಗ ಹೇಳೋದು ಪೂರ್ವಜರು ಅಂತ. ಸೊ ನಿಮ್ಮ loved one, passed on loved one ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ಖಂಡಿತ ಒಳ್ಳೇದಾಗತ್ತೆ, ಇನ್ನು ಸದ್ಯದಲ್ಲೇ ಒಳ್ಳೇದು ಮಾಡ್ಕೊಡ್ತೀನಿ, ಸದ್ಯದಲ್ಲೇ ಸೆಲೆಬ್ರೇಷನ್ ಇದೆ, ವೆರಿ ನೈಸ್, ಸದ್ಯದಲ್ಲೇ ಸೆಲೆಬ್ರೇಷನ್ ಇದೆ, ಸದ್ಯದಲ್ಲೇ ಖಂಡಿತ ಎಲ್ಲ ಒಳ್ಳೇದು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಬೇಜಾರು ಮಾಡ್ಕೋಬೇಡಿ, ದುಃಖ ಪಡಬೇಡಿ ಅಂತ ಹೇಳ್ತಾ ಇದ್ದಾರೆ. What is Baba? Time ಅನ್ನೋದು ಬರಬೇಕಲ್ವಾ ಎಲ್ಲದಕ್ಕೂ, ಅದ್ರ ಜೊತೆಗೆ ಟೈಮ್ ಅನ್ನೋದು ಬರಬೇಕು. ಆ ಕರ್ಮಗಳೇನಿರುತ್ತೆ ಅದೆಲ್ಲ ಕಳಿಬೇಕಾಗತ್ತೆ. ಸೊ ಅದು ಟೈಮ್ ಇವಾಗ ನಿಮ್ಮ ಫೇವರಾಗಿ ಬರ್ತಿದೆ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಪೂರ್ವಜರು. ಆ್ಯಂಡ್ ಅವ್ರಿಗೆ ನೀವೇನು ಪಿತೃ ದಾನ, ಪಿತೃಗೋಸ್ಕರ ಅಂತ ಏನು ಮಾಡಿದ್ದೀರಾ, ಪಿತೃಪಕ್ಷದಲ್ಲಿ ಮಾಡಿದ್ದು ತುಂಬ ಸಮಾಧಾನ ತಂದಿದೆ ಅಂತಿದ್ದಾರೆ. ಜೊತೆಗೆ ಪಿತೃಗೋಸ್ಕರ ಅಂತ ದಾನ ಏನು ಮಾಡಿದ್ರಿ ಅದು ಅವ್ರಿಗೆ ತಲುಪಿದೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಬ್ಯೂಟಿಫುಲ್. ಎಸ್ ಬಾಬಾ, Seven of Wands. So ತುಂಬ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನು ನಿಮ್ಮ ಪೂರ್ವಜರು. ನಿಮಗೆ ಬ್ಯೂಟಿಫುಲ್ ಯಾವ ಥರ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅಂದರೆ, ಯಾರೋ ನಿಮ್ಮ ಪಾಸ್ಟ್ ಆನ್ ಲವ್ಡ್ ಒನ್ ನೋಡಿ, ಅವ್ರದ್ದು ಕ್ಯಾರೆಕ್ಟರ್ಸ್ ಹೇಳ್ತಾ ಇದ್ದಾರೆ. ಒಂದು ಕ್ಯಾರೆಕ್ಟರು ಎಲ್ಡರ್ಲಿ ಪರ್ಸನ್, ಓಕೆನಾ? ತುಂಬ ಎಲ್ಡರ್ಲಿ ಪರ್ಸನ್ ಒಬ್ಬರು ಅಂತ ತೋರಿಸ್ತಾ ಇದ್ದಾರೆ ಎನರ್ಜಿ. ಇನ್ನೊಬ್ಬರು ತುಂಬ ಸ್ಪೋರ್ಟಿವ್ ಆಗಿ, ತುಂಬ ಅಂದರೆ ಡ್ಯಾಶಿಂಗ್ ಆಗಿದ್ದರು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಆ್ಯಂಡ್ ಕೆಲಸನೂ ಅಷ್ಟೇ ಚೆನ್ನಾಗಿ ಮಾಡಿ ಒಂಥರ ಡ್ಯಾಶಿಂಗ್ ಪರ್ಸನ್ಯಾಲಿಟಿ ಇತ್ತು ಅಂತ ಹೇಳ್ತಾ ಇದ್ದಾರೆ. ಪಾಸ್ಡ್ ಆನ್ ಲವ್ಡ್ ಒನ್ ಯಾರು ಇರ್ಬೋದು. ಜೊತೆಗೆ ನಿಮಗೆ, ಆಯಿತಾ, ಅವರಿದ್ದಾಗ ನೀವು ಯಾವುದಕ್ಕೂ ಯೋಚನೆನೇ ಮಾಡಲಿಲ್ಲ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಆ ಥರ ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿಬಿಟ್ರು ಅಂತ ತೋರಿಸ್ತಾ ಇದ್ದಾರೆ. ಇದು ಇನ್ನೊಂದು ಎನರ್ಜಿ. ಸೊ ಈ ಮೂರು ಎನರ್ಜಿಗಳು ಬಂದಿದೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಆಯಿತಾ? ಜೊತೆಗೆ ನಿಮ್ಮ ಲೈಫಲ್ಲಿ ಏನೇನು ಚೇಂಜಸ್ ಬರಬೇಕಿತ್ತು ತರಿಸ್ಕೊಡ್ತೀನಿ, ತರಿಸ್ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಾ, ಒಂದು ನಿಮಿಷ. ಸದ್ಯದಲ್ಲೇ ಸ್ವಿಫ್ಟಾಗಿ ಮಾಡಿಕೊಡ್ತಾರೆ, ಆಯಿತಾ? Don't worry. And ನೀವೇನು ಮಾಡಿದ್ದೀರಾ ಅವ್ರಿಗೋಸ್ಕರ ತುಂಬ ಸಮಾಧಾನ ತಂದಿದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಚೆನ್ನಾಗಿದ್ದೀನಿ ಅಂತಲೂ ಹೇಳ್ತಾ ಇದ್ದಾರೆ, ಚೆನ್ನಾಗಿದ್ದೀನಿ. <laughs> ಓಕೆ, ಓ ಗಾಡ್, ಎಮೋಷನಲ್ ಆಗ್ತಾ ಇದ್ದೀನಿ. ಅವ್ರು ಮಾತಾಡ್ತಾ ಇದ್ದಾರೆ, ಅವ್ರ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ತುಂಬ ಖುಷಿ ಪಡ್ತಾ ಇದ್ದಾರೆ. ಇದು ದುಃಖದ ಕಣ್ಣೀರಲ್ಲ, ಅವ್ರಿಗೆ ನೀವೇನು ಮಾಡಿದ್ದೀರಾ ತುಂಬ ಸಮಾಧಾನ ತಂದಿದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಸದ್ಯದಲ್ಲೇ ಒಳ್ಳೆಯದು ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ಆಯಿತಾ? ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನು. ಆದಷ್ಟು ಬೇಗ ಎಲ್ಲ ಚೇಂಜಸ್ ಬರಬೇಕು ನಿಮ್ಮ ಲೈಫಲ್ಲಿ ಅಂತ ಪ್ರೇ ಮಾಡ್ತಾ ಇದ್ದಾರೆ, ನೋಡ್ಕೋತಿದ್ದಾರೆ. ನೀವೇನು ಅವ್ರಿಗೋಸ್ಕರ ಪಿತೃಪಕ್ಷ ಅಂದರು, ಅಮಾವಾಸ್ಯೆ ಅಂದರು, ಸೊ ನಿಮಗೆ ಗೊತ್ತು ನೀವೇನು ಮಾಡಿದ್ದೀರಾ ನಿಮ್ಮ ಪಿತೃಗಳಿಗೋಸ್ಕರ. ಸೊ ತುಂಬ ಸಮಾಧಾನ ತಂದಿದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ?
ಕಣ್ಣೀರಲ್ಲ ಪನ್ನೀರು ಅಂತಿದ್ದಾರೆ. ಓ ಮೈ ಗಾಡ್, ತುಂಬ ಎಮೋಷನಲ್ ಆಗಿದ್ದಾರೆ. ಎಸ್, ಅವ್ರ ಎನರ್ಜಿ ಇಲ್ಲಿದೆ. Thank you, thank you spirits, thank you Baba. World card, world card ಬಂದಿದೆ. ಅಂದರೆ ಅವ್ರೇನು ಹೇಳ್ತಾ ಇದ್ದಾರೆ, ನಿಮ್ಮನ್ನು ವರ್ಲ್ಡ್ ಅಂತ ಅಂದ್ಕೊಂಡಿದ್ರು, ಪ್ರಪಂಚ, ನೀವೇ ಪ್ರಪಂಚ ಆಗಿದ್ರಿ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಒಂದು, ಇಲ್ಲಿ ಯಾರು ನಿಮ್ಮ ಪೇರೆಂಟ್ಸ್ ಕಳ್ಕೊಂಡಿದ್ದೀರಾ, ನೀವು ಹಾಡು ಹೇಳಿದ್ರಾ, ನೀನಂತ ಅಪ್ಪ ಇಲ್ಲ ಅಂತ ಕೇಳಿಸ್ತಾ ಇದೆ. ಓಕೆ, ಸೊ ಅವ್ರು ಹೇಳ್ತಾ ಇದ್ದಾರೆ ನಿನ್ನಂಥ ಮಗಳು ಇಲ್ಲ ಅಂತ. ಓಕೆ, ಎನಿಥಿಂಗ್ ಎಲ್ಸ್? ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ. Okay, thank you. This is beautiful energy. So ಇದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಇವಾಗ ಏನಾಗಿತ್ತು, ಇವಾಗ ಅದಕ್ಕೆ ಯಾತಕ್ಕೆ ಇದು ಫೋರ್ ಆಫ್ ವಾಂಡ್ಸ್ ಬಂತು ಅಂತ ಈಗ ಅರ್ಥ ಆಗ್ತಾ ಇದೆ. ಪಿತೃದೋಷ ಆ ಥರ ಏನೋ ಆಗಿ ಮನೆ ಕಟ್ಟೋದಕ್ಕಾಗಲಿ ಅಥವಾ ಮನೆ ತುಂಬಿಸ್ಕೊಳ್ಳೋದಕ್ಕೆ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ನೀವು ಇವಾಗ ಏನು ದಾನ ಧರ್ಮ ಮಾಡಿದ್ದೀರಾ, ಅಥವಾ ಪಿತೃಪಕ್ಷದಲ್ಲಾಗಲಿ ಅಥವಾ ಅಮಾವಾಸ್ಯೆ ಅಂತ ಹೇಳ್ತಿದ್ದಾರೆ, ಮಹಾಲಯ ಅಮಾವಾಸ್ಯೆ ಅಂತ. ಸೊ ಅವಾಗ ನೀವೇನು ಮಾಡಿದ್ರಿ ಅದರಿಂದ ಸಂತೃಪ್ತರಾಗಿದ್ದಾರೆ, ಆಯಿತಾ. ಜೊತೆಗೆ ವಿಶಸ್ ಕೊಡ್ತಾ ಇದ್ದಾರೆ, ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ, ಹೇಳಿದ್ರು. ಜೊತೆಗೆ ನಿಮಗೆ ಒಳ್ಳೇದಾಗಬೇಕು ಅಂತ ನಿಮಗೆ ಬ್ಲೆಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಪ್ರೊಟೆಕ್ಷನ್ ಅಂತೂ ಹೆವಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಓಕೆನಾ. ಎಲ್ಲ ಅದೇ ಅವ್ರು ಹೇಳ್ತಾ ಇದ್ದಾರೆ. ಸೊ ನಿಮಗೆ ಅವರು ಪ್ರಪಂಚ ಆಗಿದ್ದರು, ಅವ್ರಿಗೂ ನೀವು ಪ್ರಪಂಚ ಅಂತ ಹೇಳ್ತಾ ಇದ್ದಾರೆ. ನೀನೇ ವರ್ಲ್ಡ್ ಕಾರ್ಡ್ ಬಂದಿದೆ. ಸೊ ಆದರೆ ಅದು ಕಂಪ್ಲೀಟ್ ಆಗೋಯ್ತು, world is completion card. So ಅವ್ರು ಯಾರು ಪಾಸ್ಡ್ ಆನ್ ಲೌಡ್ ಒನ್ ಹೇಳ್ತಾ ಇದ್ದಾರೆ. ನೋಡಿ, ಇದು ಕ್ಲಿಯರಾಗಿ ಇಲ್ಲಿ ಗೊತ್ತಾಗ್ತಾ ಇರೋದು ಲೈಕ್ ಬಂದು ಬ್ಲೆಸ್ ಮಾಡ್ತಾ ಇದ್ದಾರೆ. ಓಕೆ, ಇನ್ನೇನು ಹೇಳಲಿ ನಾನು? ಓಕೆನಾ? ಸೊ ಏನೋ ದೋಷ ಆಗಿತ್ತು, ಅದರಿಂದ ಎಲ್ಲ ಕ್ಲಿಯರ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? Wow, thank you God, thank you, thank you spirits, thank you. Okay, so ಖಂಡಿತ ಸದ್ಯದಲ್ಲೇ ಚೇಂಜಸ್ ಬರುತ್ತೆ, ಒಳ್ಳೇದಾಗತ್ತೆ, ಯೋಚನೆ ಮಾಡಬೇಡಿ. ಯಾರಿಗೋ ಪಿತೃದೋಷ ಆ ಥರ ಏನೋ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಅದು ಕ್ಲಿಯರ್ ಆಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ನೀವೇನು ಮಾಡಿದ್ರಿ, ದಾನ ಧರ್ಮ ಅಥವಾ ಏನು ಮಾಡಿದ್ರಿ, ಸೊ ಅದೆಲ್ಲ ಅವ್ರಿಗೆ ತಲುಪಿದೆ. ಓಕೆ, ಅವ್ರಿಗೆ ಖಂಡಿತ ತಲುಪಿದೆ ಆ್ಯಂಡ್ ಅಲ್ಲಿಂದ ಬ್ಲೆಸ್ ಮಾಡ್ತಾ ಇದ್ದಾರೆ. ನಾನೀಗ ಏನೇನು ಹೇಳಿದ್ರು ಅವರು ಅದನ್ನು ಹೇಳಿದ್ದೀನಿ, ಆಯಿತಾ? ಏನೇನು ಕೇಳಿಸ್ತು ಹೇಳಿದ್ದೀನಿ. ಓಕೆ, ಸೊ ಬೇರೆ ಯಾರಾದರೂ ಯಾರಿಗಾದರೂ ಈ ಥರ ನಿಮಗೆ ಡೌಟ್ ಇದ್ದರೆ, ಏನಾದರೂ ಪೂರ್ವಜರ ಲೈಕ್ ಏನಾದರೂ ಪಿತೃ ದೋಷ ಆ ಥರ ಏನಾದ್ರು ಇದೆಯಾ ಅಂತನೋ, ಅಥವಾ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಆ ಥರ, ಅದಕ್ಕೋಸ್ಕರ ಈ ಥರ ಪ್ರಾಬ್ಲಮ್ ಸಾಲ್ವ್ ಆಗ್ತಿಲ್ಲ ಅಂತ ಯಾರಿಗಾದರೂ ಡೌಟ್ ಇದ್ದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆನಾ? ಪರ್ಸನಲ್ ಹೀಲಿಂಗ್ ಕೂಡ ತೊಗೊಳ್ಳಿ, ನೋ ಪ್ರಾಬ್ಲಮ್. ಅದಕ್ಕೂ ಅದರಿಂದನೂ ಖಂಡಿತ ನಿಮ್ಮ ಪೂರ್ವಜರು ಸಂತೃಪ್ತರಾಗ್ತಾರೆ, ಖಂಡಿತ ಹೇಳ್ತಾ ಇದ್ದೀನಿ, ಓಕೆನಾ? ಓ ಮೈ ಗಾಡ್, ಒಂದು ಸೆಕೆಂಡ್. ಇಲ್ಲಿಗೇನು ಹೇಳಿದೆ ವರ್ಲ್ಡ್ ಕಾರ್ಡ್ ಅಂತ, ಎಗೇನ್ ಅದೇ ಕಾಣಿಸ್ತಾ ಇದೆ, ಪ್ರಪಂಚನೇ ಸುತ್ತಾ ಇರೋ ಥರ ಕಾಣ್ತಾ ಇದೆ. ವಾವ್. ಸೊ don't worry, ಬೇಕು ಅಂದರೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ಸೊ ಇಲ್ಲ ಹೀಲಿಂಗ್ ಬೇಕು ಅಂದರೆ ಖಂಡಿತ ಹೀಲಿಂಗ್ ತೊಗೊಳ್ಳಿ, ಆಯಿತಾ? ನಿಮ್ಮ ಪೂರ್ವಜರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಇದು ತುಂಬ ಬ್ಯೂಟಿಫುಲ್ ಎನರ್ಜಿ ಬಂತು ಆ್ಯಕ್ಚುಲಾಗಿ. So I am thankful actually ನಿಮಗೋಸ್ಕರ ರೀಡಿಂಗ್ ಮಾಡಿದ್ದು, ಇಂಥ ಒಳ್ಳೆ ಎನರ್ಜಿ ನೋಡೋ ಥರ ಇತ್ತು ನನಗೂ. Thank you. <laughs> Okay, thank you. And subscribe ಮಾಡೋದು ಮರಿಬೇಡಿ, ಓಕೆ? ಆ್ಯಂಡ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Thank you.